ಅಲ್ಲೇ ಇದೆ.
ಇಲ್ಲಿ ಸಲೂನ್ ಇದೆ, ಸಲೂನ್ ಅಲ್ಲಿ ಫಸ್ಟ್ ಗಾಡಿ ಓವರ್ಟೇಕ್ ಮಾಡಿದ್ರೆ ಇಲ್ಲಿ ಎರಡು ಆಮೇಲೆ ಅದು ತಪ್ಪು ಗಾಡಿ ಈ ಅಂಗಡಿ ಒಳಗೆ ಹೋಗ್ಬೋದು.
ಅಲ್ಲಿಂದನಾ? ಎಲ್ಲ ಸಾಬ್ರ
ಜಾಸ್ತಿ ಸರ್. ಮತ್ತೆ ನಮ್ಮ ಜೀಪಲ್ಲಿ ಹಾಕಿ ಕಳಿಸ್ತೀನಿ ಸರ್. ಆಯ್ತು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀವಿ ಸರ್.
ನೀವು ಬರೋಕೆ ಎಷ್ಟೊತ್ತಾಯ್ತು?
ನಾವು 10 ನಿಮಿಷ ನಮ್ಮ ವೆಹಿಕಲಲ್ಲಿ ಹಾಕಿ ತಗೊಂಡೋಗಿ.
ಇವ್ರ ಜೊತೆಲಿ 5 ಜನ ಇದ್ರು ಸರ್. ನಾವು ಜನ ಓಡೋದ್ರು. ಇವ್ರನ್ನ ಕೇಳಿ ಇವ್ರನ್ನ ಮಾತ್ರ
ಕೇಳಿ ಹೆಂಗ್ ಹೊಡೆದಿರ್ತಾರಲ್ಲ, ಗೊತ್ತಿರ್ತದ ಅವ್ರಿಗೆ.
ಅಲ್ಲ ನೋಡಿ
ಇವನೇ ಇವನ್ ಮಕ್ಕ ಪರಿಚಯ ಇರೋರು.
ಗೊತ್ತಿರೋದು ಗೊತ್ತಿರ್ತದೆ.
ಅವನು ಎಲ್ಲಿಂದ ಬಂದ?
ಅಲ್ಲಿ ಹೋಗಿ ಏನೋ ಕೆಲಸ ಇತ್ತು ಸರ್, ಅದು ಮುಗಿಸ್ಕೊಂಡು ಬರ್ತಾರೆ. ಆ ವೆಹಿಕಲ್ ನಂಬರ್ ನೋಟ್ ಮಾಡ್ಕೊಂಡಿದ್ದಾರೆ ಸರ್. ಇನ್ನು ಸೇಮ್ ಕಾರ್ ಓಡಾಡ್ತಾರೆ.
ಮತ್ತೆ ಲಾಸ್ಟ್ ಬಿಳಿ ಕಾರ್,
ಅಲ್ಲ, ಸಿಗ್ತಾರೆ. ಅದೇನು ಮಾತಾಡಿದ್ರೆ ಬಂದಿದ್ರು ನಿಮ್ಮ ಇವರೆಲ್ಲ, ಕಮಿಷನರು, ನಮ್ಮ ಲಾಂಡ್ ಆರ್ಡರ್ ಚೀಫ್ ಎಲ್ಲ ಬಂದಿದ್ರು, ಎಲ್ಲ ಮಾತಾಡಿ ಹೇಳಿದ್ದಾರೆ.
ಬಿಳಿ ಕಾರ್ ಬರ್ತಾರಲ್ಲ, ಅದೆಲ್ಲಿ ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ ಸರ್.
ಅಲ್ಲ, ಇವರು ಸುಮಾರು ಒಂದು 20 ಜನದ ಮೇಲೆ ಇರ್ತಾರೆ ಇವರೆಲ್ಲ. ಅವನಲ್ಲಿ ಬಿಟ್ಟಾಗ ಮೆಸೇಜ್ ಕೊಟ್ಟಿರ್ತಾರೆ, ವಿಡಿಯೋ ಮಾಡಿ, ಇಲ್ಲಿಂದ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿದ್ದಾರೆ, ಆಕೆ ಅಪ್ಲೋಡ್ ಮಾಡಿದ್ದಾರೆ.
ಮತ್ತೆ ಯಾರೋ ಇಬ್ರು ಹೆಲ್ಪ್ ಮಾಡಿದ್ರಲ್ಲ ಗಾಡಿ ಹೋಗುವಾಗ, ಲೇಡೀಸ್ ಇಬ್ರು.
ಅಲ್ಲಿ
ಬುರ್ಕಾಗಳು ಯಾರು?
ಅದ್ಯಾರು
ಬುರ್ಕಾಗಳು ಇಬ್ರು ಫಸ್ಟ್ ಟೈಮ್ ಫೀಲ್ಡ್ ಬಂದಿರೋದು ಬುರ್ಕಾಗಳು.
ಇಬ್ರು ಇಬ್ರು ಎರಡುಗಡೆ ಹಿಂದ್ಗಡೆ ಇದ್ರು, ಹಿಂದ್ಗಡೆ ಇಬ್ರು ಇದ್ರು, 4 ಜನ.
ಅದ್ಯಾರು ಏನ್ ಗೊತ್ತಾಯ್ತಾ?
ಆ ಲೇಡಿ ಸಿಕ್ಕಿದ್ರೆ ಸುಲಭದಲ್ಲಿ ಸಿಗ್ತಾರೆ.
ಅಲ್ಲ, ಇಷ್ಟು ದಿನದಿಂದ ಇರಲಿಲ್ಲ, ಲೇಡಿ ಡಾನ್ಗಳೆಲ್ಲ ಎಳೆದ್ಬಿಟ್ಟಿದಾರಲ್ಲ ಸಾಬ್ರು. ಮಾಡಿ ಸ್ಟೇಷನ್ ಎಲ್ಲಿ ಮುಂದೆನಾ?
ಬೇಡ.
ನೀನು ಚಾರ್ಜ್ ತಗೊಂಡಿದ್ಯಾ?
ಲೇಟ್ ಆಯ್ತು.
I visited the place where the murder happened. Kannada first. ನಾನು ನಮ್ಮ ಮಂಗಳೂರಿನ ಹಿಂದೂ ಕಾರ್ಯಕರ್ತನ ಕೊಲೆ ಆಯ್ತಲ್ಲ, ಆ ಸ್ಥಳಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಸೆಲೂನ್ ನುಗ್ಗಿ ಇಲ್ಲಿ ಬಂದು ರಕ್ತ ಬಂದಿದೆ, ಅಲ್ಲೆಲ್ಲ ರಕ್ತ ಬಂದು ಬಿದ್ದಿದೆ ಅಲ್ಲಿಗೆ. ಸೊ ಇವರು 5 ಜನ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು.
ಮೋಸ್ಟ್ಲಿ ಒಂದು 20 ಜನ ಇದ್ದಾರೆ. ಯಾಕಂದ್ರೆ ಅಲ್ಲಿ ಬಿಟ್ಟಾಗ ಮೆಸೇಜ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಮೇಲ್ಗಡೆ ಇದು ಫ್ಲಾಟ್ ಇದೆಯಲ್ಲ, ಇಲ್ಲಿಂದ ರೆಕಾರ್ಡ್ ಮಾಡಿದ್ದಾರೆ, ಮೊಬೈಲ್ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಆ ಗುಂಪು ಇಲ್ಲಿ ಹೊರಟಿರೋದು ರೆಕಾರ್ಡ್ ಮಾಡಕ್ಕೆ ಇವ್ರಿಗೆ ಹೆಂಗ್ ಗೊತ್ತಿರ್ತದೆ ರೆಕಾರ್ಡ್ ಮಾಡೋದು, ಮತ್ತೆ ಅಪ್ಲೋಡ್ ಮಾಡಿದ್ದಾರೆ.
ಗುಂಪು ಸೇರಿದೆ.
ಅಂದ್ರೆ ಇದೆಲ್ಲ ಒಂಥರ ಪ್ರೀ ಪ್ಲಾನ್ ಆಗಿ ಮಾಡಿರುವಂತ ಕೃತ್ಯ ಇದು. ಮತ್ತೆ ಫಸ್ಟ್ ಟೈಮು ಡಾನ್ಗಳು, ಮಹಿಳಾ ಡಾನ್ಗಳು ಎಂಟ್ರಿ ಆಗಿದ್ದಾರೆ. ಮಹಿಳಾ ಡಾನ್ಗಳು ಬಂದಿದ್ದಾರೆ, ಬುರ್ಕಾ ಹಾಕೊಂಡು 4-5 ಜನ ಬಂದು ಅವ್ರಿಗೆ ಯಾರ್ಯಾರು ಹೊಡೆದ್ರು ಅವ್ರಿಗೆಲ್ಲ ಕಾರಲ್ಲಿ ಹತ್ತಿಸಿ, ಅಲ್ಲೇನಪ್ಪ ಕಾರಲ್ಲಿ ಹತ್ತಿಸಿ ಅವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ is a purely pre plan.
ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋ ಕಾರಣ
ಭಯ ಭಯ, ಇಡೀ ಮಂಗಳೂರು ನಡುಗೋಗ್ಬೇಕು, ಹಿಂದೂಗಳೆಲ್ಲ ಭಯ ಬೀಳಬೇಕು, ಇಡೀ ಕರ್ನಾಟಕ ಭಯ ಬೀಳಬೇಕು. ಹಿಂದೂಗಳನ್ನು ಟಾರ್ಗೆಟ್ ಮಾಡಿರುವಂತ ಒಂದು ಇದು ಘಟನೆ, ಇದರಲ್ಲಿ ಬೇರೆ ಏನೂ ಇಲ್ಲ. ಮತ್ತೆ ಅವರೆಲ್ಲರೂ ಕೂಡ ಆರಾಮ್ಸೆ ಏನು ಮಾಸ್ಕ್ ಹಾಕೊಂಡಿಲ್ಲ, ಬೇರೆದಾಗಿದ್ರೆ ಮಾಸ್ಕ್ ಹಾಕೊಂಡ್ ಬರ್ಬೇಕಾಯ್ತು, ಗೋತಮಕ ಏನಿಲ್ಲ, ಆರಾಮ್ಸೆ ಬಂದಿದ್ದಾರೆ. ಓಪನ್ ಆಗಿ ಬಂದು ಓಪನ್ ಆಗಿ ಹೊಡೆದಿದ್ದಾರೆ, ಓಪನ್ ಆಗಿ ಅಪ್ಲೋಡ್ ಮಾಡಿದ್ದಾರೆ. ಮತ್ತೆ ಒಂದು 2 ತಿಂಗಳಿಂದ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ, ನಾವು ಹೊಡಿತೀರಿ ಅಂತ ಹೇಳ್ಬಿಟ್ಟು.
ಇದು ಏನನ್ನ ಸೂಚಿಸುತ್ತೆ ಸರ್? ಈ ತರ ಒಂದು ಮಾಸ್ಕ್ ಹಾಕಿಲ್ಲ, ತೀರಾ ರಾಜಾರೋಷವಾಗಿ ಬಂದಿರೋದು.
ನೋಡಿ, ಇದು ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇತ್ತು ಹಿಂದೆ, ಇದು ಮಂಗಳೂರಲ್ಲೂ ಆಗ್ತಾ ಇರುವಂತದ್ದು. ಬಹಳ ನಮ್ಮ ಸರ್ಕಾರ ಇದ್ದಾಗ ಇವೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ರು. ಸಿದ್ದರಾಮಯ್ಯನವರು ಬಂದು ಪದೇ ಪದೇ ಓಲೈಕೆ ಮಾಡಿ, ಮುಸ್ಲಿಮರು ಓಲೈಕೆ ಮಾಡಿದಾಗಿಂದ ಬೀದಿಗಿಳಿದು ಹೊಡಿತಾ ಇದ್ದಾರೆ.
ಸಿದ್ದರಾಮಯ್ಯನವರು ಈಗ ಸಾವಿನ ಮನೆಯಲ್ಲಿ ರಾಜಕಾರಣ ಬೇಕು.
ಅಲ್ಲ, ಅವರು ಸಾವಿನ ಮನೆ ರಾಜಕಾರಣ ಬೇಡ ಅಂದ್ರೆ ಅವ್ರ ಯಾಕೆ ಹೋಗಿದ್ರೆ ಕರೆ, ಅವ್ರು ಯಾಕೆ ಹೋಗ್ತಾರೆ ಅಲ್ಲಿ? ಮೊನ್ನೆ ನಾನು ಹೋಗಿದ್ನಲ್ಲ ಇದರಲ್ಲಿ, ಪುಲ್ವಾಮಾದ ಇದರಲ್ಲಿ ಅದು ಪಹಲ್ಗಾಮದಲ್ಲಿ ಆದಂತ ಅವ್ರ ಮನೆಗೆ ಹೋಗಿದ್ರಲ್ಲ.
ಪಹಲ್ಗಾಮ್
ರಾಜಕಾರಣ ಏನ್ ಬಂತು? ನಾವು ನೊಂದಿರುವಂತ ಕಾರ್ಯಕರ್ತರಿಗೆ ಸಾಂತ್ವನ ಹೇಳಕ್ ಬಂದಿದ್ದೀರಿ. ನಾವು ಭಾರತೀಯರಿಗೆ ಸಾಂತ್ವನ ಹೇಳಕ್ ಬಂದಿದ್ದೀರಿ. ನಾವೇನ್ ಪಾಕಿಸ್ತಾನದವ್ರಿಗೆ ಹೋಗಿ ಸಾಂತ್ವನ ಹೇಳಿಲ್ಲ, ಪಾಕಿಸ್ತಾನದವ್ರ ಮೇಲೆ ಯುದ್ಧ ಮಾಡಬೇಡಿ ಅಂತ ಏನೂ ಇಲ್ಲ. ನಾ ಭಾರತೀಯರಿಗೆ, ಭಾರತದ ಪ್ರಜೆಗಳಿಗೆ ನಾನು ಸಾಂತ್ವನ ಹೇಳಕ್ ಬಂದಿದ್ದೀನಿ. ಪರಿಹಾರ ಕೊಡ್ಬೇಕಾಯ್ತು, ಪಾರ್ಟಿಯಿಂದ ಪರಿಹಾರನೂ ಕೊಟ್ಟಿದ್ದೀರಿ 25 ಲಕ್ಷ ರೂಪಾಯಿ.
ಕೊಲೆ ಆಗಿರೋರು ಏನಾದ್ರು ಸುಳಿವು ಸಿಕ್ಕಿದೆಯಂತ ಏನಾದ್ರು ಅದ್ರ ಬಗ್ಗೆ ಮಾಹಿತಿ ಕೊಡಿ
ಸರ್, ಯಾರನ್ನಾದ್ರು ಡಿಟೈನ್ ಏನಾದ್ರು ಮಾಡಿದಾರೆ
ಪೊಲೀಸರು ನನ್ನ ಪ್ರಕಾರ ಇವತ್ತು ರಾತ್ರಿ ಒಳಗಡೆ, ಮೋಸ್ಟ್ಲಿ ಇವತ್ತು ರಾತ್ರಿ ಒಳಗಡೆ ನಾಳೆ ಅರೆಸ್ಟ್ ಮಾಡ್ತಾರೆ ಅಂತ ನನಗೆ ಇವರು ಬಂದಿದ್ರು, ಇಂಟೆಲಿಜೆನ್ಸ್ ಚೀಫ್ ಬಂದಿದ್ರು ಮತ್ತು ಕಮಿಷನರ್ ಬಂದು ನನ್ನನ್ನು ಭೇಟಿ ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. ಈಗೂ ನಮ್ಮ DYSP ಬಂದಿದ್ದಾರೆ, ಇನ್ಸ್ಪೆಕ್ಟರ್ ರವಿಶಂಕರ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಅವರೆಲ್ಲ ಹೇಳಿದ್ದಾರೆ, ಟ್ರ್ಯಾಕ್ ಆಗಿದ್ದಾರೆ. ಅವರು ನೋಡ್ರಿ, ಅವ್ರು ತಪ್ಪಿಸ್ಕೊಬೇಕು ಅನ್ನೋದು ಇದ್ದಂಗಿಲ್ಲ. ಅವರು ಇದನ್ನ ಇಡೀ ರಾಜ್ಯಕ್ಕೆ ಮೆಸೇಜ್ ಕೊಡಬೇಕು, ಹಿಂದೂಗಳಿಗೆ ಹುಷಾರ್ ಅನ್ನೋ ಮೆಸೇಜ್ ಕೊಡಬೇಕು, ಅದಕ್ಕೋಸ್ಕರ ಮಾಡಿದ್ದಾರೆ ಅಷ್ಟೇ. ಅದರಲ್ಲಿ ಅವರು ಇಂಟೆನ್ಷನ್ ಅಲ್ಲಿ ಕೊಲೆ ಮಾಡಿದ್ದಾರೆ, ಇಂಟೆನ್ಷನ್ ಅಲ್ಲಿ ಕೊಲೆ ಮಾಡಿದ್ದಾರೆ, ಭಯ ವಾತಾವರಣ ಮಾಡಬೇಕು ಅಂತ ಮಾಡಿದ್ದಾರೆ.
ಸರ್? ಅವನು ಡಿಟೈನ್ ಮಾಡಿದಾರ ಈ ಸೋಫಾ ಸರ್?
ಅದನ್ನ ಪೊಲೀಸ್ ಇಲಾಖೆಯವರು ಮಾಡ್ತಾರೆ.
ಸರ್.
I think this pre plan murder. So more than 20 members involved this ladies also, lady in burqa, they also came and they supported all the culprits. So I think entire Karnataka must be fear, Hindu must fear. That is the intention.